ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಆ, ಉಚಿತ ಜಾತಕವನ್ನ ಯಾರ್ಯಾರು ಕೇಳಿದ್ರು ನಾನು ಪುನಃ ಈ ವಿಡಿಯೋಲು ಸಹ ಹೇಳ್ತಾ ಇದ್ದೀನಿ. ತುಂಬಾ ಜನಕ್ಕೆ ಇದರ ಅರಿವಿಲ್ಲ. ಆ, ನೋಡಿ ವೀಕ್ಷಕರೇ, ನಾವು ಉಚಿತ ಜಾತಕಗಳನ್ನ ಕಳಿಸ್ಕೊಡ್ತಾ ಇದೀವಿ, ಯಾವುದೇ ರೀತಿಯಾದ ಹಣವನ್ನು ತೆಗೆದುಕೊಳ್ತಿಲ್ಲ. ಇದಕ್ಕೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ಕೆಳಗಡೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಮೇಲ್ ಐಡಿಯನ್ನ ಪಿನ್ ಮಾಡಿದೀವಿ, ಅದಕ್ಕೆ ಹೋಗಿ ನಿಮ್ಮ ಹೆಸರು, ನಿಮ್ಮ ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ಆಧಾರಿತ ರಾಶಿ, ನಕ್ಷತ್ರ ಹಾಗೂ ನೀವು ಯಾವ ದಿನ ಹುಟ್ಟಿದ್ರಿ, ಯಾವ ವಾರ, ವರ್ಷ ಹಾಗೂ ದಿನ ಇಷ್ಟನ್ನ ಕಳಿಸಿ ನಿಮಗೆ ಏನ್ ಸಮಸ್ಯೆ ಇದೆ ಅಂತ ಹೇಳಿದ್ರೆ ನಾವು ನಿಮಗೆ ಆ, ಐದು ಪುಟಗಳ ಉಚಿತ ಜಾತಕಗಳನ್ನ ಕಳಿಸ್ಕೊಡ್ತೀವಿ. ಅಂದ್ರೆ ನಿಮ್ಮ ಮದುವೆಯ ಜೀವನ ಹೇಗಿರುತ್ತೆ, ಅಥವಾ ನಿಮ್ಮ ವಿದ್ಯಾಭ್ಯಾಸ ಹೆಂಗಿರುತ್ತೆ, ಅಥವಾ ನಿಮ್ಮ ಸಂಸಾರ ಹೆಂಗ, ಈ ರೀತಿಯಾದ ಕೆಲವೊಂದು ಐದು ಪುಟಗಳ ನಾವು ಜಾತಕವನ್ನ ಕಳಿಸ್ಕೊಡ್ತಾ ಇದೀವಿ. ಆ, ನಮ್ಮ ಫಲಾನುಭವಿಗಳು ಆಗ್ಲೇ ತುಂಬಾ ಜನ ಇದ್ದಾರೆ, ನಾವು ಹಿಂದಿನ ವಿಡಿಯೋಗಳಲ್ಲೂ ಸಹ ಹಾಕಿದೀವಿ, ಒಮ್ಮೆ ಹೋಗಿ ಆ ನೋಡ್ಬೋದು ನೀವು ಅಂತ ಹೇಳ್ತಾ ಆ, ಮೊದಲಿಗೆ ಇವಾಗ ಶುರು ಮಾಡೋಣ. ಆ, ಹರಿ ಓಂ. ಆ, ನಮಸ್ಕಾರ ಸ- ವೀಕ್ಷಕರೇ, ಇವತ್ತಿಗೆ ನಾವು ಕನ್ಯಾ ರಾಶಿಯವರ ಒಂದು ಅಂಜನಾ ಶಾಸ್ತ್ರವನ್ನ ಹೇಳಲಿಕ್ಕೆ ಅಂತ ಬಂದಿದ್ದೀವಿ. ಆ, ನೋಡಿ ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ಅಂಜನವನ್ನ ಹಾಕ್ಬೇಕು ಅಂತ ನಾನು ಇಷ್ಟು ಎಲೆಗಳಲ್ಲಿ ಒಂದನ್ನು ಹಾರಿಸಿದಾಗ ನನಗೆ ಸಿಕ್ಕಿದ್ದು ಇದು. ನಾನು ಅಂಜನವನ್ನು ಸಹ ಹಾಕಿದ್ದೀನಿ, ನಮ್ಮ ಅಂಜನ ಪರಿಪೂರ್ಣ ಸಹ ಆಗಿದೆ. ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ, ಕನ್ಯಾ ರಾಶಿಯವರಿಗೆ ಮೊದಲು ಹೇಳಬೇಕು, ತುಂಬಾ ಸ್ವಚ್ಛ ಮನಸ್ಸುಳ್ಳವರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಮನಸ್ಸಿನಲ್ಲಿ ಯಾವುದೇ ರೀತಿಯಾದ ಕಪಟ ಇಲ್ಲ ಅಥವಾ ಕಲ್ಮಶವಿಲ್ಲ. ತಮ್ಮ ಕೈಯಿಂದ ಎತ್ತು ನಾಲ್ಕು ಜನಕ್ಕೆ ದಾನವನ್ನು ಕೊಟ್ಟರು ಸಹ ಅದನ್ನ ಯಾರ ಹತ್ರ ಕೂಡ ಹೇಳ್ಕೊಳ್ಳದೆ ಇರುವಂತಹ ಆ, ಉದಾರ ಮನೋಭಾವ ಜೀವಿಗಳಾಗಿರ್ತಾರೆ ಕನ್ಯಾ ರಾಶಿಯವರು. ಆ ತುಂಬಾನೇ ಹೆಮ್ಮೆ ಅನ್ಸುತ್ತೆ, ಯಾಕಂದ್ರೆ ಎಲ್ಲರಿಗೂ ಸಹ ಈ ಒಂದು ಗುಣಗಳಿರಲ್ಲ. ಆದ್ರೆ ಕನ್ಯಾ ರಾಶಿಯವರು ಒಂಥರ ಅಂತಾರಲ್ಲ, ಸೈಲೆಂಟ್ ಆಗಿ ಕೆಲಸವನ್ನ ಮಾಡ್ತಾರೆ. ಆದ್ರೆ ನಾವೇನೋ ಒಂದು ಒಳ್ಳೇದನ್ನ ಮಾಡಿದೀವಿ ಅಂತ ಯಾರ ಸಹ ಹತ್ರ ಸಹ ಹೇಳಲ್ಲ. ಆದ್ರೆ ಯಾವಾಗ್ಲೂ ಅವ್ರು ನಂಬೋದೊಂದೇ, ಕೆಲಸ ನಾವು ಮಾಡ್ಬೇಕು, ಪ್ರತಿಫಲವನ್ನ ದೇವ್ರು ಕೊಡ್ತಾರೆ ಅನ್ನತಕ್ಕಂಥದ್ದು. ಇತ್ತೀಚೆಗೆ ಏನಾಗ್ತಿದೆ ಅಂದ್ರೆ ನೋಡಿ, ಕನ್ಯಾ ರಾಶಿಯವರಿಗೆ ಇದು ಹೇಳ್ತೀನಿ ನೋಡಿ, ಈ ಅಂಜನದಲ್ಲಿ ನೋಡಿ ಇಲ್ಲಿ ಒಂದು ನಮ್ಗೆ ಗ್ಯಾಪ್ ಕಾಣಿಸ್ತಿದೆ ಅಲ್ವಾ, ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ ಇತ್ತೀಚೆಗೆ ಕೆಲಸ ಚೆನ್ನಾಗಿ ಸುಗಮವಾಗಿ ಸಾಗ್ತಿತ್ತು, ಎಲ್ಲವೂ ಚೆನ್ನಾಗೇ ಇತ್ತು. ಆದ್ರೆ ಇತ್ತೀಚೆಗೆ ಯಾಕೋ ಕೆಲಸದಲ್ಲಿ ಸ್ವಲ್ಪ ಆ, ಅಡಚಣೆ ಆಗ್ತಿದೆ. ಅಂದ್ರೆ ಈ ಬಿಸ್ನೆಸ್ ಮಾಡುವವ್ರಿಗೆ ಏನನ್ಸುತ್ತೆ ಅಂತಂದ್ರೆ ನಮ್ಗೆ ಅಷ್ಟು ಬಿಸ್ನೆಸ್ ಆಗ್ತಿಲ್ಲ, ಅಥವಾ ಮುಂಚಿನ ತರ ನಮ್ಮ ಬಿಸ್ನೆಸ್ ಏನೋ ಒಂದು ಓಡ್ತಿಲ್ಲ, ಅಥವಾ ಏನೋ ಒಂದು ಅಡಚಣೆ ಆಗ್ತಿದೆ, ಅಥವಾ ನಮ್ಗೆ ಏನೋ ನಮ್ಮ ಕೈಗೆ ಹತ್ತುತ್ತಿಲ್ಲ, ಅಥವಾ ನಮ್ಮ ಪ್ರಾಫಿಟ್ ಕಡಿಮೆ ಆಗಿದೆ, ಈ ಎಲ್ಲವೂ ಸಹ ಇರುತ್ತೆ. ಇದಕ್ಕೆ ಮೊದಲಿಗೆ ಹೇಳ್ತೀನಿ ನೋಡಿ ಕನ್ಯಾ ರಾಶಿಯವರೇ, ನಿಮ್ಮ ಒಂದು ಬಿಸ್ನೆಸ್ನ ಗುಟ್ಟನ್ನ ಯಾರಿಗೂ ಬಿಡಬೇಡಿ. ಗುಟ್ಟು ಅಂತ ಅಂದ್ರೆ ಬರೀ ನಿಮ್ಮ ವ್ಯವಹಾರದ ಒಂದು ಇದಲ್ಲ, ಆದ್ರೆ ಅದನ್ನ ಬಿಟ್ಟು ನೀವು ಹೇಳ್ತೀರಾ ಗೊತ್ತಾ, ಈ, ಆ, ಇವತ್ತಿಗೆ ನಾವು ಇಷ್ಟು ಸಂಪಾದನೆ ಮಾಡೋದು, ಈ ತಿಂಗಳು ನಮ್ಗೆ ಇಷ್ಟು ಪ್ರಾಫಿಟ್ ಬಂತು, ಈ ತರ ಎಲ್ಲ ನೀವು ಕೆಲವೊಬ್ರ ಹತ್ರ ನಿಮ್ಮ ನಿಮಗೆ ತುಂಬಾ ಕ್ಲೋಸ್ ಇರೋರ ಹತ್ರ, ನಿಮ್ಮ ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅವ್ರ ಹತ್ರ ನೀವು ಹಂಚ್ಕೊಂತೀರಲ್ಲ, ದಯಮಾಡಿ ಆ ಕೆಲಸವನ್ನ ಮಾಡಬೇಡಿ.
ಯಾಕೆ ಅಂತಂದ್ರೆ ಜನಗಳ ಕಣ್ಣಿಗೆ ಮರನೇ ಸುಟ್ಟೋಗುತ್ತೆ, ಇನ್ನ ನಿಮ್ಮ ಬಿಸ್ನೆಸ್ ಸುಟ್ಟೋಗಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಕೊಡ್ತೀರಾ? ನಿಮಗ್ ಆಗಿರೋದು ಏನು ಅಲ್ಲ, ದೃಷ್ಟಿ ದೋಷ ಆಗಿದೆ. ಅಂದ್ರೆ ಜನರ ಕಣ್ಣು ನಿಮ್ಮ ಮೇಲೆ ಬಿದ್ದು, ಯಾಕಂತಂದ್ರೆ ನೋಡಿ, ನಿಮ್ಮ ವ್ಯವಹಾರವನ್ನ ನೀವು ಸೈಲೆಂಟ್ ಆಗಿ ನಡ್ಸ್ಕೊಂಡು ಹೋದ್ರೆ ನಿಮ್ಗೆಲ್ಲವೂ ಚೆನ್ನಾಗಿರುತ್ತೆ. ಇದನ್ನ ನೀವು ಸಹ ಅಬ್ಸರ್ವ್ ಮಾಡಿರ್ಬೋದು. ಅದೇ ಅದೇ ರೀತಿಯಾಗಿ ನೀವು ಯಾರತ್ತಾದ್ರೂ ಹಂಚ್ಕೊಂಡ್ರಿ ಅಂತ ಅನ್ಕೊಳ್ಳಿ, ಅವಾಗ ಆ ಒಂದು ಒಮ್ಮೆಲೆಗೆ ನಿಮ್ಮ ಕೆಲಸ, ಬಿಸ್ನೆಸ್ ಇದು ಯಾವುದೇ ಆಗಿರ್ಬೋದು, ಎಲ್ಲದಕ್ಕೂ ಸಹ ಹೇಳ್ತೀನಿ, ನಿಮ್ಗೆ ಆ ಕೆಲಸ ಸರಿಗಾಗದೇ ಇಲ್ಲ ಅಥವಾ ನಿಮ್ಮ ವ್ಯವಹಾರದಲ್ಲಿ ತಾಪತ್ರಯ ಬರುತ್ತೆ. ಈ ರೀತಿ ತುಂಬಾನೇ ಆಗ್ತಿದೆ. ದಯಮಾಡಿ ಆ ಕೆಲಸವನ್ನ ಮಾಡಬೇಡಿ. ಆ ಮತ್ತೆ ನೋಡಿ, ಇಲ್ಲಿ ಅಂಜನ ನಮ್ಗೆ ಪರಿಪೂರ್ಣವಾಗಿದೆ. ಇದೇನು ಅಂತಂದ್ರೆ ಧನ ಅಂದ್ರೆ ಜೀವನದಲ್ಲಿ ಓಕೆ, ಆ ಧನ ತುಂಬಾ ಚೆನ್ನಾಗಿ ಕೈಯಲ್ಲಿ ಆಡುತ್ತೆ. ಯಾವುದೇ ರೀತಿಯಾದ ಈ ಒಂದು ಜೂನ್ ತಿಂಗಳಲ್ಲಿ ಯಾವುದೇ ರೀತಿಯಾದ ಒಂದು ಅಡಚಣೆ ಇರೋದಿಲ್ಲ, ಸುಗಮವಾಗಿ ಸಾಗುತ್ತೆ. ಇನ್ನು ದಾಂಪತ್ಯ ಜೀವನ ನೋಡಿ, ಇಲ್ಲೊಂದು ನಮ್ಗೆ ಗೀಟ್ ಕಾಣಿಸಿದೆ. ಇದರ ಅರ್ಥ ಏನು ಅಂತಂದ್ರೆ ದಾಂಪತ್ಯ ಜೀವನ ಸಹ ಕನ್ಯಾ ರಾಶಿಯವರು ಒಂದು ಉತ್ತಂಗತವಾಗಿ ನಡೆಸ್ಕೊಂಡು ಹೋಗ್ತಾರೆ. ಯಾಕೆ ಅಂದ್ರೆ ಯಾವುದೇ ರೀತಿಯಂತಹ ಜಗಳ ಬಂದ್ರು ಅಥವಾ ಮನಸ್ತಾಪ ಬಂದ್ರು ಒಬ್ಬರನ್ನೊಬ್ಬರು ಬಿಟ್ಟು ಕೊಡದ ಒಂದು ಒಳ್ಳೆಯ ಆ, ಬಾಂಧವ್ಯವನ್ನ ಬೆಸೆದುಕೊಂಡಿರ್ತಾರೆ. ಅದರಲ್ಲಿ ಏನು ಎರಡು ಮಾತಾಡುವಂಥದ್ದು ಇರೋದಿಲ್ಲ. ಆದ್ರೆ ಒಂದು ಏನು ಅಂತಂದ್ರೆ ನೀವು ಮಾಡುವಂತಹ ಕೆಲಸಗಳನ್ನ ಯಾರ ಹತ್ರ ಸಹ ಹೇಳ್ಬೇಡಿ. ಅದು ಕನ್ಯಾ ರಾಶಿಯವರಿಗಂತೂ ಇದ್ದಿದ್ದು ಜಾಸ್ತಿ, ಅದು ನಿಮಗೆ ಹೊಡ್ತಾ ಬೀಳುತ್ತೆ. ಯಾಕೆ ಅಂತಂದ್ರೆ ನೀವು ಎಲ್ಲವನ್ನು ನೋಡಿ, ನಿಮ್ಮ ನೋಡಿ ಈ ಅಂಜನ ಈ ಎಲೆ ಸಹ ಹಚ್ಚ ಹಸಿರಾಗಿದೆ. ಇದರ ಅರ್ಥ ಏನು ಅಂತಂದ್ರೆ ಜೀವನ ನಿಮ್ದು ಸುಗಮವಾಗಿ ಹೋಗ್ತಿರುತ್ತೆ. ಆದ್ರೆ ಕೆಲವೊಂದು ಸಲ ನೀವೇ ಕೆಲವೊಂದು ವಿಷಯಗಳನ್ನ ಬೇರೆಯವರಿಗೆ ಬಿಟ್ಟುಕೊಟ್ಟು, ಕೆಲವೊಂದು ಗುಟ್ಟುಗಳನ್ನ ಬೇರೆಯವ್ರಿಗೆ ಬಿಟ್ಟುಕೊಟ್ಟು ನಿಮ್ಮ ಜೀವನವನ್ನ ಚಿಂತಾಜನಕವಾಗಿ ಮಾಡ್ಕೊಂತೀರ. ಇನ್ನೊಂದೇನು ಅಂತಂದ್ರೆ ಎಲ್ಲರೂ ನಮ್ಮೋರು ಅಂತ ಭಾವಿಸೋದು, ಆ ರೀತಿಯಾಗಿ ಮಾಡಬಾರದು. ಎಲ್ಲರೂ ನಮ್ಮೋರು ಅಂತ ನೀವು ಭಾವಿಸಿ ಎಲ್ಲರನ್ನ ನಂಬಿ ಅವ್ರಿಗೆ ಏನ್ ಬೇಕೋ ಎಲ್ಲವನ್ನ ಮಾಡ್ತೀರಾ, ಎಲ್ಲವನ್ನ ಹಂಚ್ಕೊಂತೀರಾ. ಆದ್ರೆ ಕೊನೆಗೆ ಅವರು ನಿಮ್ಗೆ ಕೈ ಕೊಟ್ಟು ಅಥವಾ ಮೋಸ ಮಾಡಿ ನೀವು ಯಾರು ಅಂತ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ವರ್ತಿಸ್ತಾರೆ. ಈ ರೀತಿಯಾಗಿ ನಾ ದಯವಿಟ್ಟು ಮಾಡ್ಕೊಂಬೇಡಿ ಕನ್ಯಾ ರಾಶಿಯವರಿಗೆ. ಇದಕ್ಕೆ ಪರಿಹಾರ ಏನು ಅಂತಂದ್ರೆ ಮೊದಲು ಆ ಬಂಡಿ ಮಕ್ಕಳ ಮುಂಗೋಗಿ ದೃಷ್ಟಿದೋಷವನ್ನು ತೆಗೆಸ್ಕೊಳ್ಳಿ. ನಿಜವಾಗ್ಲೂ ಅದು ನಿಮ್ಮ ಕೆಲಸಕ್ಕೆ ಅಥವಾ ನಿಮ್ಮ ವ್ಯವಹಾರಕ್ಕೆ ತುಂಬಾನೇ ನಿಮ್ಗೆ ಸಹಾಯ ಆಗುತ್ತೆ. ಆ ತಾಯಿ ಆಶೀರ್ವಾದ ಇರುತ್ತೆ. ಮತ್ತೆ ಆ, ಹಸುಗಳಿಗೆ ಅಂದ್ರೆ ಗೋಮಾತೆಗೆ ನೀವು ಮೂರು ವಾರ ನೀವು ಮೂರು ವಾರ ಅಕ್ಕಿ ಬೆಲ್ಲ ಕೊಟ್ರೆ, ಆ ತಾಯಿ ಆಶೀರ್ವಾದಿಸಿದ್ರೆ ನಿಮ್ಮ ಈ ಒಂದು ಕಷ್ಟ ಕಾರ್ಪಣ್ಯಗಳು ಇವಾಗ ಸ್ಥಗಿತವಾಗಿ ಜೀವನದಲ್ಲಿ ಏನ್ ನಡೀತಿದೆ ಎಲ್ಲವೂ ಬಗೆಹರಿಯುತ್ತೆ ಅಂತ ಹೇಳ್ತಾ, ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ.